ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲೂ ಒತ್ತಡ ಇದೆ. ಸ್ಟ್ರೆಸ್ ಸ್ಟ್ರೆಸ್ ಅಂತ ಕರಿತೀವಿ. ಈ ಸ್ಟ್ರೆಸ್ಸನ್ನು ಆಯುರ್ವೇದದ ಜೀವನ ಪದ್ಧತಿ ಅಳವಡಿಸ್ಕೊಂಡಾಗ ಹೇಗೆ ನಿಭಾಯಿಸಬಹುದು ಅಂತಕ್ಕಂಥದ್ದನ್ನ ಇವತ್ತು ನೋಡೋಣ. ಒತ್ತಡ ನಿರ್ವಹಣೆಗೆ ಆಯುರ್ವೇದದಲ್ಲಿ ಸರಳವಾದ ಐದು ಟಿಪ್ಸ್ ಇದೆ. ಅದರಲ್ಲಿ ಮೊದಲನೆಯದು, ರಾತ್ರಿ ಬೇಗ ಮಲಗಬೇಕು, ಬೆಳಗ್ಗೆ ಬೇಗ ಏಳಬೇಕು. ಈ ರೀತಿಯಾದಂತಹ ಒಂದು ನಿದ್ದೆಯ ರೂಟೀನನ್ನು ಚೆನ್ನಾಗಿಟ್ಕೋಬೇಕು. ಕಂಪಲ್ಸರಿ ನಿದ್ದೆ ಟೈಮಲ್ಲಿ ನಿದ್ದೆನೇ ಮಾಡಬೇಕು. ಒತ್ತಡ ಇದೆ ಅಂತ ಹೇಳಿಬಿಟ್ಟು ರಾತ್ರಿ ಎಲ್ಲ ಮೊಬೈಲ್ ಸರ್ಸ್ಕೋತಾ ಕೂತ್ಕೊಂಡ್ರೆ ಸ್ಟ್ರೆಸ್ ಹೋಗಲ್ಲ. ಹಾಗಾಗಿ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಬೇಕು, ಬೆಳಗ್ಗೆ ಬೇಗನೆ ಏಳಬೇಕು. ಯಾರು ಬೇಗ ಏಳ್ತಾರೋ ಆ ದಿನ ವಿಜಯ ಅವ್ರದ್ದೇ ಆಗತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ಗೆಲುವು ಸಾಧಿಸಬೇಕು, ನಮ್ಮ ಯಶಸ್ಸನ್ನು ನಾವು ನೋಡಬೇಕು ಅಂತಾದರೆ ಬೆಳಗ್ಗೆ ಬೇಗ ಏಳಬೇಕು. ಬೆಳಗ್ಗೆ ಬೇಗ ಏಳೋರಿಗೆ ಸ್ಟ್ರೆಸ್ ಕಡಿಮೆ ಇರುತ್ತೆ. ಯಾಕೆ ಕಡಿಮೆ ಇರುತ್ತೆ ಅಂದರೆ ಎರಡನೇ ಪಾಯಿಂಟ್, Day Planning. ಒಂದನೇದು early to bed, early to rise. ಎರಡನೇದು Day Planning. ನಮ್ಮ ದಿನವನ್ನು ದಿನಚರ್ಯ ಅಂತ ಕರೀತಾರೆ. ಹಗಲಿನಲ್ಲಿ ನಾವು ಏನೇನನ್ನು ಮಾಡಬೇಕು, ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನೋಂತಹ ಪ್ಲ್ಯಾನನ್ನು ದಿನಚರ್ಯ ಅಂತ ಕರೆಯೋದು. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಆಗೋದು ಎಷ್ಟು ಸಹಜವಾಗಿ ನಾವು ನಿಭಾಯಿಸ್ತೀವೋ ಹಾಗೆ ನಮ್ಮ ಮನಸ್ಸು ಮತ್ತು ದೇಹಗಳ ಹೊಂದಾಣಿಕೆಯನ್ನು, ಅವೆರಡರಲ್ಲೂ ಹರಿತಾ ಇರೋ ಪ್ರಾಣಶಕ್ತಿಯನ್ನು ಒಂದಾಗಿ ಇಟ್ಕೊಂಡು ಇಡೀ ದಿನದಲ್ಲಿ ಕೆಲಸಗಳ ನಿರ್ವಹಣೆ ಮಾಡುವಂಥದ್ದನ್ನು ನಾವಿಲ್ಲಿ ದಿನಚರ್ಯ ಅಥವಾ Day Planning ಅಂತ ಕರಿತೀವಿ. ನಿಗದಿತ ಸಮಯದಲ್ಲಿ ಮಾಡಬೇಕಾದಂತಹ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡುವುದು ದಿನಚರ್ಯ. ಇದರಲ್ಲಿ ಆರೋಗ್ಯನೂ ಬಂತು, ಕೆಲಸನೂ ಬಂತು ಮತ್ತು ಅಭಿವೃದ್ಧಿ ಕೂಡ ಬರುತ್ತೆ. ಹಾಗಾಗಿ ಸ್ಟ್ರೆಸ್ ಮ್ಯಾನೇಜ್ಮೆಂಟಲ್ಲಿ ಮ್ಯಾನೇಜ್ಮೆಂಟಲ್ಲಿ Day Planning ಅಂತಕ್ಕಂಥದ್ದು ಎರಡನೇ ಪ್ರಮುಖ ಪಾತ್ರ. ಇದನ್ನು ನಿಭಾಯಿಸಬೇಕು. ಹಾಗೆ ಮೂರನೆಯದು Mindful Eating. ಊಟ ಮಾಡುವಾಗ ಊಟದ ಕಡೆ ಗಮನ ಕೊಟ್ಟು ಊಟ ಮಾಡಿ. ಮೊಬೈಲ್ ನೋಡೋದು, ಟಿ ವಿ ನೋಡೋದು, ಪೇಪರ್ ನೋಡೋದು, ಅವರಿವ್ರ ಮಾತುಗಳನ್ನು ಕೇಳ್ತಾ ಅವರಿವ್ರ ಜೊತೆ ಮಾತಾಡ್ತಾ ಊಟ ಮಾಡುವಂಥದ್ದು ನಮಗೆ ಪರಿಣಾಮ ಸ್ವರೂಪದಲ್ಲಿ ಒತ್ತಡವನ್ನೇ ಉಂಟು ಮಾಡುತ್ತೆ. ಹಾಗಾಗಿ ಊಟ ಮಾಡುವಾಗ ಊಟದ ಕಡೆ ಲಕ್ಷ್ಯ ಕೊಟ್ಟು ಊಟ ಮಾಡಿ. ಹಾಗೆ ಮನಸ್ಸು ಮತ್ತು ದೇಹದ ಚಟುವಟಿಕೆ ಇವೆಲ್ಲ ತಾದಾತ್ಮ್ಯ ಹೊಂದಿರುವಾಗ ಒತ್ತಡ ಅಂತಕ್ಕಂಥದ್ದು ತಾನೇ ತಾನಾಗಿ ನಿವಾರಣೆ ಆಗತ್ತೆ. ಮೂರನೆಯದು seat of silence. Seat of silence ಅಂತ ಹೇಳಿದ್ರೆ ನೀವು ಅದಕ್ಕಾಗಿಯೇ ಒಂದು ಮೂಲೆಯಲ್ಲಿ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ನಾನು ಹೇಳಲ್ಲ. ಈ ಸೀಟ್ ಆಫ್ ಸೈಲೆನ್ಸನ್ನು ಯಾವಾಗಲೂ ಜೊತೆಯಲ್ಲೇ ಇಟ್ಕೊಂಡು ಓಡಾಡಿ.
ಪ್ರತಿ ಬಾರಿ ಮಾತಾಡಬೇಕಾದ್ರೆ ನಾನು ಏನನ್ನು ಮಾತಾಡ್ತಾ ಇದ್ದೀನಿ, ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಯಾರ ಜೊತೆಗೆ ಮಾತಾಡ್ತಾ ಇದ್ದೀನಿ, ಆ ಮಾತಿನ ಅಗತ್ಯ ಎಷ್ಟಿದೆ, ಈ ಥರ ವೈಯಕ್ತಿಕವಾಗಿ ಮೌನವಾಗಿ ವಿಶ್ಲೇಷಣೆ ಮಾಡಿಕೊಂಡು ನಂತರ ಮಾತಾಡೋದೇ Seat of Silence. ಇದನ್ನು ಪ್ರತಿದಿನ ಬೆಳಗ್ಗೆ ಒಂದು ಇಪ್ಪತ್ತು ನಿಮಿಷ ಒಂದು ಕಡೆ ಕೂತ್ಕೊಂಡು ಮಾಡಬಹುದು, ಅಥವಾ ನಿಮ್ಮ ಬಿಡುವಿನ ವೇಳೆಯಲ್ಲಿ ಟೈಮ್ ಕೊಟ್ಟು ಕೂತ್ಕೋಬಹುದು. ಆದರೆ ಇದನ್ನು ಪ್ರತಿನಿತ್ಯ ಪ್ರತಿ ಕೆಲಸದಲ್ಲಿ ಪ್ರತಿ ಮಾತಿನ ಮುಂಚೆ ಅಳವಡಿಸ್ಕೊಂಡಾಗ ಅನಾವಶ್ಯಕವಾಗಿ ನಮ್ಮ ಹೆಗಲೇರುವಂತಹ ಒತ್ತಡಗಳಿಗೆ ನಾವು ಪೂರ್ಣ ವಿರಾಮವನ್ನು ಹಾಕಬಹುದು. ಹಾಗೆಯೇ ಮುಂದಿನ ಒಂದು ಹಂತ ಡಿಜಿಟಲ್ ಮತ್ತು ಮೆಂಟಲ್ ಡಿಟಾಕ್ಸ್. ಏನಿದು ಡಿಜಿಟಲ್ ಮೆಂಟಲ್ ಡಿಟಾಕ್ಸ್? ಮೊಬೈಲ್ ಬಂದು ಎಷ್ಟು ಉಪಯೋಗ ಆಗಿದೆಯೋ ಅದರ ಹತ್ತು ಪಟ್ಟು ವಿನಾಶ ಉಂಟಾಗಿದೆ. ಏನು ಅಂತ ಹೇಳಿದ್ರೆ, ಒಬ್ಬರೇ ಕೂತ್ಕೊಳ್ಳೋಕ್ಕಾಗಲ್ಲ, ನಮ್ಮ ಆಲೋಚನೆಗಳ ಬಗ್ಗೆ ನಮಗೆ ಗಮನ ಇರೋದಿಲ್ಲ, ಏನನ್ನು ಬೇಕಾದರೂ ಕಲ್ಪಿಸ್ತೀವಿ, ಹೇಗೆ ಬೇಕಾದರೂ ಆಲೋಚನೆ ಮಾಡ್ತೀವಿ, ಏನನ್ನು ಬೇಕಾದರೂ ಮನಸ್ಸಿಗೆ ಮನ್ ತುಂಬಿಸ್ಕೋತೀವಿ. ನಾನು ಮೊಬೈಲ್ ನೋಡಿದ್ರು ಒಳ್ಳೆಯದೇ ನೋಡ್ತೀನಿ, ಒಳ್ಳೆ ಇನ್ಫಾರ್ಮೇಷನ್ನೇ ತೊಗೋತೀನಿ ಅಂತ ಹೇಳಿದ್ರು ಮೊದಲ ಇನ್ಫಾರ್ಮೇಷನ್ ಏನು ತೊಗೊಂಡಿದ್ವಿ ಅನ್ನೋದು ನಾವು ಮೊಬೈಲ್ ಸಾಕು ಅಂತ ಕೆಳಗಿಡುವಾಗ ಸ್ವಲ್ಪ ಕೂಡ ನೆನಪಿರೋದಿಲ್ಲ. ಹಾಗಿದ್ಮೇಲೆ ಅಷ್ಟೊತ್ತು ನಾವು ಮೊಬೈಲಲ್ಲಿ ಏನು ಇನ್ಫಾರ್ಮೇಷನನ್ನು ಸೇವ್ ಮಾಡ್ಕೊಂಡ್ವಿ, ನಮ್ಮ ತಲೆ ಒಳಗೆ ತುಂಬಿಸ್ಕೊಂಡ್ವಿ, ಅದು ಯಾವುದನ್ನು ನಮಗೆ ಪ್ರೋಸೆಸ್ ಮಾಡಲಿಕ್ಕೆ ಅವಕಾಶನೂ ಕೂಡ ಇರಲ್ಲ. ಅದು ನಮಗೆ ಜೀವನದಲ್ಲಿ ಎಷ್ಟು ಬೇಕು ಎಷ್ಟು ಬೇಡ, ಎಲ್ಲಿ ಅಳವಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಕೂಡ ತಿಳಿದೇನೆ ಸದಾ ಮನಸ್ಸು ಒಂಥರ ಗಿಜಿಬಿಜಿ ಗಿಜಿಬಿಜಿ ಅನ್ನೋ ಒಂದು ಒತ್ತಡದಲ್ಲಿ ಇರುತ್ತೆ. ಹಾಗಿದ್ದಾಗ ನಮಗೆ ಸಮಯ ಪ್ರಜ್ಞೆ ಅನ್ನೋದಾಗ್ಲಿ ಅಥವಾ ವಾಸ್ತವದ ಒಂದು ಚಿತ್ರಣ ಅನ್ನೋದಾಗ್ಲಿ ಮನಸ್ಸಿನಲ್ಲಿ ಮೂಡೋದಿಲ್ಲ. ಹಾಗಾಗಿ ಡಿಜಿಟಲ್ ಡಿಟಾಕ್ಸಿಫಿಕೇಶನ್ ಮತ್ತು ಮೆಂಟಲ್ ಡಿಟಾಕ್ಸಿಫಿಕೇಶನ್ ಅಂತಕ್ಕಂಥದ್ದು ತುಂಬ ಮುಖ್ಯ. ಅದಕ್ಕಾಗಿ ಮೊಬೈಲ್ನ ನೋಡಲೇಬೇಡಿ ಅಂತ ಹೇಳಲ್ಲ, ಅಗತ್ಯವಿಲ್ಲದೆ ಮೊಬೈಲನ್ನು ಬಳಸಬೇಡಿ. ಹಾಗೆ ಆಲೋಚನೆಗಳ ವಿಷಯ ಬಂದಾಗ ತಲೆಗೆ ಬಂದಿದ್ದೆಲ್ಲದನ್ನೂ ಆಲೋಚನೆ ಮಾಡಿ ಅದ್ರ ಹಿಂದಿಂದನೇ ಓಡೋಗೋದನ್ನು ಬಿಟ್ಟು ಒಂದು ಕಡೆ ಕೂತ್ಕೊಂಡು ಗಮನಿಸಿ. ಒಂದು ವಿಷಯದ ಕುರಿತಾಗಿ ಆಲೋಚನೆ ಮಾಡಬೇಕಾದ್ರೆ ಆಮೂಲಾಗ್ರವಾಗಿ ಪರಿಶೀಲನೆ ಮಾಡ್ತಕ್ಕಂಥದ್ದು, ವಿಶ್ಲೇಷಣೆ ಮಾಡ್ತಕ್ಕಂಥದ್ದು, ಹಾಗೆ ವಿಚಾರ ಮಾಡ್ದೇನೆ ಯಾವುದೇ ಕೆಲಸಕ್ಕೆ ಕೈ ಹಾಕದೇ ಇರುವಂಥದ್ದು, ಇವುಗಳನ್ನೆಲ್ಲ ಗಮನಿಸ್ಕೊಂಡು ಅಗತ್ಯಾನುಸಾರ ಚಟುವಟಿಕೆಗಳನ್ನು ಮಾಡಿದ್ರೆ ಒತ್ತಡ ನಮ್ಮ ಬಳಿ ಬರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಸರಳವಾದಂತಹ ಕೆಲವು ವಿಧಾನಗಳನ್ನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.